ಎಲ್ಲರಿಗೂ ನಮಸ್ಕಾರ. ನೀವು ಹಗಲಿರುಳು ಕಷ್ಟಪಟ್ಟು ದುಡಿಯುತ್ತಿದ್ದರೂ ಕೈಯಲ್ಲಿ ಹಣ ಉಳಿಯುತ್ತಿಲ್ಲವೇ? ಬಂದ ಹಣ ಬಂದ ದಾರಿಯಲ್ಲೇ ಖರ್ಚಾಗುತ್ತಿದೆಯೇ? ಎಷ್ಟು ಉಳಿತಾಯ ಮಾಡಬೇಕೆಂದುಕೊಂಡರೂ ಯಾವುದೋ ಒಂದು ಅನಾರೋಗ್ಯ ಅಥವಾ ಅನಿರೀಕ್ಷಿತ ಖರ್ಚು ಬಂದು ಹಣ ಖಾಲಿಯಾಗುತ್ತಿದೆಯೇ? ಮುಖ್ಯ ಅಂಶ, ಹಾಗಿದ್ದರೆ ಇದು ಕೇವಲ ನಿಮ್ಮ ದುಡಿಮೆಯ ಸಮಸ್ಯೆಯಲ್ಲ. ನಿಮ್ಮ ಮನೆಯ ವಾಸ್ತು, ನಿಮ್ಮ ದೈನಂದಿನ ಅಭ್ಯಾಸಗಳು ಅಥವಾ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯ ಪ್ರಭಾವವಿರಬಹುದು. ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೀವನವನ್ನೇ ಬದಲಿಸಬಲ್ಲಂತಹ ಅತಿ ಮುಖ್ಯವಾದ ವಿಷಯಗಳನ್ನು ಚರ್ಚಿಸಲಿದ್ದೇವೆ. 1. ಮನೆಯ ಮುಖ್ಯ ದ್ವಾರ ಮತ್ತು ಲಕ್ಷ್ಮಿಯ ಆಗಮನ. ಹೊಸ್ತಿಲ ಮಹತ್ವ. ಮನೆಯ ಹೊಸ್ತಿಲು ಎಂದರೆ ಅದು ಲಕ್ಷ್ಮಿಯ ಪ್ರವೇಶದ್ವಾರ. ಅದನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು. ಮಾಡಬಾರದ ತಪ್ಪುಗಳು: ಮುಖ್ಯದ್ವಾರದ ಮುಂದೆ ಚಪ್ಪಲಿಗಳನ್ನು ಚೆಲ್ಲಾಪಿಲ್ಲಿಯಾಗಿ ಬಿಡುವುದು, ಬಾಗಿಲಿನ ಹಿಂದೆ ಕಸಬರಗಿ, ಪೊರಕೆ ಇಡುವುದು ಶ್ರೇಯಸ್ಕರವಲ್ಲ. ಕತ್ತಲಾದ ಮೇಲೆ ಬಾಗಿಲು ಹಾಕದೇ ಇರುವುದು ಅಥವಾ ಬಾಗಿಲು ತೆರೆದಾಗ ಶಬ್ದ ಬರುವುದು, ಕ್ರಿಕ್ರಿಕ್ರ ಅನ್ನುವ ಶಬ್ದ ದಾರಿದ್ರ್ಯದ ಸಂಕೇತ. ಪರಿಹಾರ: ದಿನವೂ ಹೊಸ್ತಿಲಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜಿಸುವುದು ಮತ್ತು ಸಾಯಂಕಾಲ ಹೊಸ್ತಿಲ ಎರಡು ಬದಿಯಲ್ಲಿ ದೀಪ ಹಚ್ಚುವುದು. 2. ಅಡುಗೆ ಮನೆ ಮತ್ತು ಅನ್ನಪೂರ್ಣೇಶ್ವರಿ. ಅಡುಗೆ ಮನೆಯ ವಾಸ್ತು. ಅಡುಗೆ ಮನೆ ಮನೆಯವರ ಆರೋಗ್ಯ ಮತ್ತು ಸಮೃದ್ಧಿಯ ಕೇಂದ್ರ. ಮಾಡಬಾರದ ತಪ್ಪುಗಳು: ರಾತ್ರಿಯೆಂಜಲು ಪಾತ್ರೆಗಳನ್ನು ಸಿಂಕ್ನಲ್ಲಿ ಬಿಡುವುದು ರಾಹುಕೇತುಗಳ ಪ್ರಭಾವ ಹೆಚ್ಚಿಸುತ್ತದೆ. ಉಪ್ಪು ಅಥವಾ ಸಕ್ಕರೆ ಡಬ್ಬಗಳು ಸಂಪೂರ್ಣ ಖಾಲಿಯಾಗುವವರೆಗೂ ಕಾಯಬೇಡಿ. ಒಡೆದ ಪಾತ್ರೆಗಳಲ್ಲಿ ಊಟ ಮಾಡುವುದು ಅಥವಾ ಅಡುಗೆ ಮಾಡುವುದು ಮಾಡಬೇಡಿ. ವಿಶೇಷ ಟಿಪ್: ಅಕ್ಕಿ ಇಡುವ ಡಬ್ಬದಲ್ಲಿ ಒಂದು ಬೆಳ್ಳಿಯ ನಾಣ್ಯ ಅಥವಾ ಕೆಂಪು ಬಟ್ಟೆಯಲ್ಲಿ ಒಂದು ಸಣ್ಣ ಚಿನ್ನದ ತುಣುಕನ್ನು ಇಟ್ಟರೆ ಧನವೃದ್ಧಿಯಾಗುತ್ತದೆ. 3. ದೇವರ ಮನೆ ಮತ್ತು ಕುಲದೇವರ ಅನುಗ್ರಹ. ದೋಷಗಳು: ಒಣಗಿದ ಹೂವುಗಳನ್ನು ದೇವರ ಫೋಟೋ ಮೇಲೆ ಹಾಗೆಯೇ ಬಿಡಬೇಡಿ. ದಕ್ಷಿಣಾಭಿಮುಖವಾಗಿ ದೀಪ ಹಚ್ಚುವುದು ಬೇಡ. ಪೂಜೆಯ ಸಮಯದಲ್ಲಿ ಕೆಟ್ಟ ಆಲೋಚನೆ ಅಥವಾ ಬೇರೆಯವರ ಬಗ್ಗೆ ಅಸೂಯೆ ಪಡಬಾರದು. ಪರಿಹಾರ: ವಾರಕ್ಕೆ ಒಮ್ಮೆ ಶುಕ್ರವಾರ ಅಥವಾ ಮಂಗಳವಾರ ಇಡೀ ಮನೆಯಲ್ಲಿ ಸಾಂಬ್ರಾಣಿ ಧೂಪ ಹಾಕಿ. ಇದು ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತದೆ. 4. ಧನವೃದ್ಧಿಗೆ ಹೆಚ್ಚುವರಿ ಜಾಗ್ರತೆಗಳು, ನ್ಯೂ ಪಾಯಿಂಟ್ಸ್. ಹಣದ ಪರ್ಸ್, ವಾಲೆಟ್. ಪರ್ಸ್ನಲ್ಲಿ ಹಳೆಯ ಬಿಲ್ಗಳು ಅಥವಾ ಹರಿದ ಕಾಗದಗಳನ್ನು ಇಡಬೇಡಿ. ಪರ್ಸ್ನಲ್ಲಿ ಯಾವಾಗಲೂ ಒಂದು ಸಣ್ಣ ಲವಂಗ ಅಥವಾ ಪಚ್ಚೆ ಕರ್ಪೂರವನ್ನು ಇಡಿ. ಇದು ಹಣವನ್ನು ಆಕರ್ಷಿಸುತ್ತದೆ. ನೀರಿನ ಪೋಲು: ನಲ್ಲಿಗಳಿಂದ ನೀರು ತೊಟ್ಟಿಕ್ಕುತ್ತಿದ್ದರೆ ತಕ್ಷಣ ಸರಿಪಡಿಸಿ. ವಾಸ್ತುವಿನ ಪ್ರಕಾರ ನೀರು ಪೋಲಾಗುವುದು ಎಂದರೆ ಮನೆಯಿಂದ ಹಣ ಪೋಲಾಗುವುದು ಎಂದರ್ಥ. ಗೋಧೂಳಿ ಮುಹೂರ್ತ: ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ಮನೆಯಲ್ಲಿ ಯಾರೂ ನಿದ್ರೆ ಮಾಡಬಾರದು ಮತ್ತು ಯಾರಿಗೂ ಉಪ್ಪನ್ನು ಸಾಲವಾಗಿ ನೀಡಬಾರದು. 5. ನಕಾರಾತ್ಮಕ ಶಕ್ತಿಯನ್ನು ಗುರುತಿಸುವುದು ಹೇಗೆ? ಲಕ್ಷಣಗಳು: ಮನೆಯಲ್ಲಿ ಸಣ್ಣ ವಿಷಯಕ್ಕೂ ಜಗಳವಾಗುವುದು, ಕೆಲಸದಲ್ಲಿ ಅಡೆತಡೆಗಳು ಬರುವುದು ಅಥವಾ ಯಾವಾಗಲೂ ಆಲಸ್ಯ ಅನ್ನಿಸುವುದು. ಉಪ್ಪಿನ ಪರಿಹಾರ: ಒಂದು ಗಾಜಿನ ಲೋಟದಲ್ಲಿ ನೀರು ತುಂಬಿಸಿ, ಅದಕ್ಕೆ ಸ್ವಲ್ಪ ಕಲ್ಲು ಉಪ್ಪು ಹಾಕಿ ಮನೆಯ ಯಾವುದಾದರೂ ಮೂಲೆಯಲ್ಲಿ ಇಡಿ. ಅದು ಕಪ್ಪಾದರೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕತೆ ಇದೆ ಎಂದರ್ಥ.
6. ಸಮೃದ್ಧಿಯ ರಹಸ್ಯಗಳು. ಕುಬೇರ ಮೂಲೆ. ಮನೆಯ ನೈಋತ್ಯ ಸೌತ್ ವೆಸ್ಟ್ ದಿಕ್ಕಿನಲ್ಲಿ ಹಣ ಇಡುವ ಬೀರು ಇರಲಿ. ಅದು ಉತ್ತರಕ್ಕೆ ಮುಖ ಮಾಡಿರಲಿ. ದಾನದ ಮಹತ್ವ: ನಿಮ್ಮ ಗಳಿಕೆಯ ಒಂದು ಸಣ್ಣ ಭಾಗವನ್ನು 1% ಅಥವಾ 2% ಬಡವರಿಗೆ ಅಥವಾ ಗೋಶಾಲೆಗೆ ನೀಡಿ. ದಾನ ಮಾಡುವುದರಿಂದ ಹಣ 10 ಪಟ್ಟು ವಾಪಸ್ ಬರುತ್ತದೆ. ಸಮಾರೋಪ. ಸ್ನೇಹಿತರೆ, ಈ ಎಲ್ಲಾ ಬದಲಾವಣೆಗಳನ್ನು ಒಂದೇ ದಿನದಲ್ಲಿ ಮಾಡಲು ಸಾಧ್ಯವಾಗದಿದ್ದರೂ ಇಂದಿನಿಂದಲೇ ಒಂದೊಂದಾಗಿ ರೂಢಿಸಿಕೊಳ್ಳಿ. ಭಕ್ತಿ ಮತ್ತು ನಂಬಿಕೆ ಅತಿ ಮುಖ್ಯ. ನಿಮ್ಮ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸಲಿ ಎಂದು ಆಶಿಸುತ್ತೇನೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಯ ಕುಲದೇವರ ಹೆಸರನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಲು ಮರೆಯಬೇಡಿ. ಧನ್ಯವಾದಗಳು.